ಹಲೋ ಫ್ರೆಂಡ್ಸ್, ತಮಗೆಲ್ಲರಿಗೂ ಕೂಡ ಜ್ಞಾನಕಾಶಿ ಅಕಾಡೆಮಿಗೆ ಸ್ವಾಗತ. ಈ ಒಂದು ಕ್ಲಾಸ್ನಲ್ಲಿ 2017ರಲ್ಲಿ ನಡೆದಂಥ GPSTR HK ರೀಜನ್ನಲ್ಲಿ ನಡೆದಿರುವಂಥ ಈ ಒಂದು GPSTR question ಪೇಪರನ್ನು ಸಾಲ್ವ್ ಮಾಡ್ತಾಯಿದ್ವಿ. ಮೊದಲನೇದಾಗಿ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಗಳು ಯಾವ ರೀತಿಯಾಗಿದ್ವು ಅಂತ ಹಿಂದಿನ ಒಂದು ಕ್ಲಾಸ್ನಲ್ಲಿ ನೋಡಿದ್ವಿ. ಇವಾಗ ಅದರಲ್ಲಿ ಮುಂದುವರೆದ ಪ್ರಶ್ನೆಗಳು ಡಿಸ್ಕ್ರಿಪ್ಟಿವ್ ಟೈಪ್ ಕ್ವಶನ್ಸ್ಗಳು 2 ಮಾರ್ಕದ್ದು 50 ಪ್ರಶ್ನೆ ಸಂಖ್ಯೆ 51ರಿಂದ 76ರವರೆಗೆ ಪ್ರಶ್ನೆಗಳು, ಪ್ರತಿಯೊಂದಕ್ಕೂ 2 ಅಂಕಗಳು ಅಂತ ಇದೆ. ಈ ಪ್ರಶ್ನೆಗಳನ್ನು ಈ ಒಂದು ಕ್ಲಾಸ್ನಲ್ಲಿ ಡಿಸ್ಕಸ್ ಮಾಡ್ತಾ ಹೋಗೋಣ. ಅದಕ್ಕೂ ಮುಂಚೆ ಈ ಚಾನಲ್ಗೆ ನೀವೇನಾದರೂ ಹೊಸಬರಾಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ. ಓಕೆ, ಈ ಒಂದು ಕ್ವಶನ್ ಪೇಪರನ್ನು ಸಾಲ್ವ್ ಮಾಡೋಕ್ಕಿಂತ ಮುಂಚೆ ಇಲ್ಲಿ ಕೊಟ್ಟಿರುವಂಥ ಕೆಲವೊಂದು ಹೆಡ್ಲೈನ್ಸ್ಗಳನ್ನು ಏನು ಮಾಡಬೇಕಂದ್ರೆ ನಾವು ಗಮನ ಇಟ್ಟು ಓದ್ಕೋಬೇಕು. 2 ಅಂಕದಿದೆಯಾ, 3 ಅಂಕದಿದೆಯಾ, 4 ಅಂಕದಿದೆಯಾ ಅದನ್ನು ಓದ್ಕೊಂಡು ಮುಂದೆ ಅದಕ್ಕೆ ತಕ್ಕಾಗಿ ನಾವು ಪ್ರಶ್ನೆಗೆ ಉತ್ತರವನ್ನು ನೀಡ್ತಾ ಹೋಗಬೇಕು. ಹಾಗಾಗಿ ಈ ಒಂದು ಪ್ರತಿಯೊಂದು ಸಾಲನ್ನು ಕೂಡ ನಾವು ಮೊದಲನೇದಾಗಿ ಗಮನಿಸ್ತಾ ಹೋಗಬೇಕು. ಓಕೆ, ಇವಾಗ 51ನೇ ಪ್ರಶ್ನೆಯನ್ನು ನೋಡೋಣ. ಒಂದು ವಾಹಕದ ರೋಧವು ಅದರ ಉದ್ದ ಮತ್ತು ಅಡ್ಡ ಕೊಯ್ತ ಅಂದರೆ ಅದರ ಒಂದು ಏರಿಯಾ, ಅಡ್ಡ ಕೊಯ್ತದ ವಿಸ್ತೀರ್ಣದೊಂದಿಗೆ ಹೇಗೆ ಬದಲಾಗುತ್ತದೆ ಎನ್ನುವಂಥದ್ದು ಪ್ರಶ್ನೆಯಾಗಿದೆ. How does the resistance of a conductor was varies with its length and ಎರಡನೇದು ಏರಿಯಾ ಆಫ್ ಕ್ರಾಸ್ ಸೆಕ್ಷನ್ ಎನ್ನುವಂಥದ್ದು. ಓಕೆ, ನಮಗೆ ಗೊತ್ತಿರಬೇಕು ರೆಸಿಸ್ಟೆನ್ಸ್ ಫಾರ್ಮುಲಾ ಗೊತ್ತಿರಬೇಕು. ರೆಸಿಸ್ಟೆನ್ಸ್ ಅಂದರೆ ಏನಿದೆ? Resistance is directly proportional to length divided by area. ಈ ಒಂದು ಸೂತ್ರ ಗೊತ್ತಿದ್ರೆ ಇದಕ್ಕೊಂದು ಪ್ರಶ್ನೆಯನ್ನು ನಾವು ನೀಡ್ಬೋದು. ಏನು ಹೇಳುತ್ತೆ ಈ ಒಂದು ಫಾರ್ಮುಲಾ ಅಂದರೆ, ರೆಸಿಸ್ಟೆನ್ಸ್ ಜಾಸ್ತಿ ಆದರೆ ಯಾವಾಗ ರೆಸಿಸ್ಟೆನ್ಸ್ ಜಾಸ್ತಿ ಆಗುತ್ತೆ? ಒಂದು ವಿದ್ಯುತ್ ವಾಹಕದ ಉದ್ದ ಹೆಚ್ಚಾದರೆ ಅದರ ರೆಸಿಸ್ಟೆನ್ಸ್ ಏನಾಗುತ್ತೆ? ಹೆಚ್ಚಾಗುತ್ತೆ. ಒಂದು ವಾಹಕದ ವಿಸ್ತೀರ್ಣ ಹೆಚ್ಚಾದರೆ ಏನಾಗುತ್ತೆ? ರೆಸಿಸ್ಟೆನ್ಸ್ ಕಡಿಮೆ ಆಗುತ್ತೆ. R is directly proportional to L, R is inversely proportional to A ಎನ್ನುವಂಥದ್ದು ಈ ಒಂದು ಪ್ರಶ್ನೆಗೆ ಉತ್ತರ ಆಗಿತ್ತು. ಅಂದರೆ ಇಲ್ಲಿ how the resistance of conductor varies with length, length ಅಂದಾಗ ಉದ್ದ ಹೆಚ್ಚಾದಂತೆ ರೆಸಿಸ್ಟೆನ್ಸ್ ಏನಾಗುತ್ತೆ? ಹೆಚ್ಚಾಗುತ್ತೆ. ಅಡ್ಡ ಕೊಯ್ತದ ವಿಸ್ತೀರ್ಣ ಹೆಚ್ಚಾದಂತೆ ಏನಾಗುತ್ತೆ? ರೆಸಿಸ್ಟೆನ್ಸ್ ವಾಹಕದ ರೋಧಕ ಏನಾಗುತ್ತೆ? ಕಡಿಮೆಯಾಗುತ್ತೆ ಎನ್ನುವಂಥದ್ದು ಪ್ರಶ್ನೆಯನ್ನು ನಾವು ಬರೀಬೇಕು. 52ನೇ ಪ್ರಶ್ನೆ, ಒಂದು ಉಷ್ಣ ಇಂಜಿನ್ನ ದಕ್ಷತೆಯನ್ನು ವ್ಯಾಖ್ಯಾನಿಸಿರಿ. ಒಂದು ಉಷ್ಣ ಇಂಜಿನ್ನ ದಕ್ಷತೆಯು ಎಂದಿಗೂ 100% ಆಗಿರಲು ಸಾಧ್ಯವಿಲ್ಲ, ಏಕೆ ಎನ್ನುವಂಥದ್ದು ಪ್ರಶ್ನೆ. Define efficiency of a heat engine. The efficiency of a heat engine can be never be 100%. Why ಎನ್ನುವಂಥದ್ದು ಪ್ರಶ್ನೆ. ಈಗ ಯಾವುದೇ ಒಂದು ಉಷ್ಣ ಇಂಜಿನ್ ಆಗಿದ್ದರೆ ಆ ಒಂದು ಉಷ್ಣ ಇಂಜಿನ್ ಏನಾಗಿರುತ್ತೆ?
100% ಕೆಲಸವನ್ನು ಮಾಡೋದಿಲ್ಲ. ಅಲ್ಲಿ ನಾವು ಯಾವುದೇ ಒಂದು ಇಂಜಿನನ್ನು ಹಾಕಿರ್ತೀವಿ, ಆ ಇಂಜಿನಲ್ಲಿ ಯಾವುದೇ ಒಂದು ಆಯಿಲನ್ನು ಹಾಕಿರ್ತೀವಿ. ಆ ಒಂದು ಆಯಿಲ್ ಏನಾಗುತ್ತೆ, 100% ಅದರ ಒಂದು ಕೆಲಸಕ್ಕೇ ಅದು ಏನಾಗೋದಿಲ್ಲ, ಉಪಯೋಗ ಆಗೋದಿಲ್ಲ. ಯಾಕೆ ಅಂತ ಪ್ರಶ್ನೆ ಇದೆ. ಓಕೆ, ಈ ಒಂದು ಪ್ರಶ್ನೆಗೆ ನಾವು ಉತ್ತರವನ್ನು ಈಗ ನೋಡೋಣ. ಹೀಟ್ ಇಂಜಿನ್ ದಕ್ಷತೆಯು ಎಂದಿಗೂ 100% ಅಂದರೆ 100% ಆಗುವುದಿಲ್ಲ. ಏಕೆಂದರೆ ದಕ್ಷತೆ ಯಾವಾಗಲೂ ಒಂದಕ್ಕಿಂತ ಕಡಿಮೆ ಇರುತ್ತೆ. ಯಾವಾಗಲೂ ಹೀಟ್ ಇಂಜಿನ್ನ ದಕ್ಷತೆ, efficiency of heat engine is a less than 1 ಆಗಿರುತ್ತೆ. ಏಕೆಂದರೆ ವಾಸ್ತವದಲ್ಲಿ ಯಾವುದೇ ಇಂಜಿನ್ಗಳು ಹೀರಿಕೊಳ್ಳುವ ಶಾಖವನ್ನು ಸಂಪೂರ್ಣವಾಗಿ ಕೆಲಸವಾಗಿ ಪರಿವರ್ತಿಸಲು ಸಾಧ್ಯವಿಲ್ಲ. ಈ ಪ್ರಕ್ರಿಯೆಯ ಸಮಯದಲ್ಲಿ ಸ್ವಲ್ಪ ಒಂದಿಷ್ಟು ಶಾಖ ಏನಾಗುತ್ತೆ ಅಂದರೆ ಆ ಒಂದು ಇಂಜಿನ್ ಬಿಟ್ಟು ಏನು ಬರುತ್ತೆ, ಹೊರಗಡೆ ಬರುತ್ತೆ. ಇವಾಗ ನೋಡಿ, ಒಂದು ಆಯಿಲ್ ಟ್ಯಾಂಕ್ ಇದೆ ಅಥವಾ ಒಂದು ಬೈಕ್ ಅಂತ ಅಂದ್ಕೊಳ್ಳಿ. ಬೈಕಿಗೆ ಇಂಜಿನ್ ಇರುತ್ತೆ, ಇಂಜಿನ್ಗೆ ನಾವು ಆಯಿಲನ್ನು ಹಾಕಿರ್ತೀವಿ. ಆ ಆಯಿಲು ಏನಾಗುತ್ತೆ ಅಂದರೆ ಪೂರ್ತಿಯಾಗಿ ಎಷ್ಟು ಶಾಖವನ್ನು ಉತ್ಪತ್ತಿ ಮಾಡುತ್ತೆ ಅದು ಕೆಲಸವಾಗಿ ಪರಿವರ್ತನೆ ಆಗುವುದಿಲ್ಲ. ಆ ಒಂದು ಇಂಜಿನ್ನ ಹೊರಭಾಗ ಏನಾಗಿರುತ್ತೆ, ಹೀಟ್ ಆಗಿರುತ್ತೆ. ಅದು ಶಾಖ ಏನಾಗಿರುತ್ತೆ, ಉಷ್ಣವಾಗಿ ತನ್ನ ಒಂದು 100%ಗಿಂತ 1%ಗಿಂತ ಕಡಿಮೆ ಇರುತ್ತಲ್ಲ, ಆ ಒಂದು ಕಡಿಮೆ ಇರುವಂಥದ್ದನ್ನು ಏನು ಮಾಡುತ್ತೆ, ಉಷ್ಣದ ಮೂಲಕ ಅದು ಹೊರಗಡೆ ಬಿಡುತ್ತೆ. ತನ್ನ ಶಕ್ತಿಯನ್ನು ಸ್ವಲ್ಪ ಸ್ವಲ್ಪ ಅದನ್ನು ಉಷ್ಣದ ಮೂಲಕ ಹೊರಗಡೆ ಬಿಡುತ್ತೆ. ಹಾಗಾಗಿ ಹೀಟ್ ಇಂಜಿನ್ ದಕ್ಷತೆಯು ಎಂದಿಗೂ 100% ಆಗುವುದಿಲ್ಲ. ಏಕೆಂದರೆ ದಕ್ಷತೆ ಯಾವಾಗಲೂ 1% ಅಂದರೆ ಒಂದಕ್ಕಿಂತ ಕಡಿಮೆ ಇರುತ್ತದೆ. ಏಕೆಂದರೆ ವಾಸ್ತವದಲ್ಲಿ ಯಾವುದೇ ರೀತಿ ಇಂಜಿನ್ಗಳ ಹೀರಿಕೊಳ್ಳುವ ಶಾಖವನ್ನು ಸಂಪೂರ್ಣವಾಗಿ ಕೆಲಸವಾಗಿ ಪರಿವರ್ತಿಸಲು ಸಾಧ್ಯವಿಲ್ಲ. ಏಕೆಂದರೆ ಈ ಪ್ರಕ್ರಿಯೆಯಲ್ಲಿ ಸ್ವಲ್ಪ ಶಾಖ ಯಾವಾಗಲೂ ಉಷ್ಣವಾಗಿ ಹೊರಹಾಕಲ್ಪಡುತ್ತದೆ ಎನ್ನುವಂಥದ್ದನ್ನು ನಾವು ಉತ್ತರವನ್ನು ಈ ರೀತಿಯಾಗಿ ಬರೀಬೇಕು. ಈ ಒಂದು ಪ್ರಶ್ನೆಗೆ ಉತ್ತರ ಈ ರೀತಿಯಾಗಿತ್ತು. 53ನೇ ಪ್ರಶ್ನೆ, ಲೇಸರ್ ಬೆಳಕನ್ನು ಪಟ್ಟಕ ಅಥವಾ ಅಷ್ಟಕದ ಮೂಲಕ ಹಾಯಿಸಿದಾಗ ವರ್ಣ ವಿಭಜನೆ ಉಂಟಾಗುತ್ತದೆ. ನಿಮ್ಮ ಪ್ರಶ್ನೆಯನ್ನು, ನಿಮ್ಮ ಉತ್ತರವನ್ನು ಸಮರ್ಥಿಸಿ ಎನ್ನುವಂಥದ್ದು ಪ್ರಶ್ನೆಯಾಗಿತ್ತು. Does dispersion occur when a laser light is passed through a prism? Justify your answer ಎನ್ನುವಂಥದ್ದು. ಓಕೆ, ನಮಗೆ ಗೊತ್ತಿರಬೇಕು ಲೇಸರ್ 53ನೇ ಪ್ರಶ್ನೆ ಉತ್ತರ ಈ ರೀತಿಯಾಗಿದೆ. ಲೇಸರ್ ಕಿರಣವು ಬೆಳಕಿನ ಏಕವರ್ಣದ ಮೂಲವಾಗಿದೆ. ಲೇಸರ್ ಎನ್ನುವಂಥದ್ದು ಒಂದೇ ಒಂದು ಬೆಳಕನ್ನು, ಒಂದೇ ಒಂದು ಕಲರನ್ನು ಹೊಂದಿರುವಂಥ ಒಂದು ಏನಾಗಿದೆ, ಬೆಳಕಾಗಿದೆ. ಆದ್ದರಿಂದ ಇದು ಕೇವಲ ಒಂದೇ ತರಂಗಾಂತರವನ್ನು ಹೊಂದಿರುತ್ತೆ. ಆದ್ದರಿಂದ ಗಾಜಿನ ಪಟ್ಟಕವು ಬಳಸುವುದರಿಂದ ಇದು ಹರಡುವುದಿಲ್ಲ. ಹಾಗಾಗಿ ಪಟ್ಟಕದ ಬೆಳಕನ್ನು ಹರಡುವುದಿಲ್ಲ. ಏಕೆಂದರೆ ಬೆಳಕಿನ ವಿವಿಧ ಬಣ್ಣಗಳು ವಿವಿಧ ಅಥವಾ ವಿಭಿನ್ನ ಪ್ರಮಾಣದ ವಕ್ರೀಭವನಗಳಲ್ಲಿ ಒಳಗೊಳ್ಳುತ್ತವೆ. ಈ ಲೇಸರ್ ಲೈಟ್ ಎನ್ನುವಂಥದ್ದು ಒಂದೇ ರೀತಿಯಾದ ಒಂದು ಬೆಳಕನ್ನು ಹೊಂದಿರುತ್ತೆ.
ಹಾಗಾಗಿ ಇದು ಯಾವುದೇ ರೀತಿಯಾದ ಡಿಸ್ಪರ್ಷನ್ ಆಗೋದಿಲ್ಲ. ಏಕೆಂದರೆ ಒಂದೇ ಒಂದು ಬೆಳಕಿನ ಕಿರಣ ಆಗಿರೋದ್ರಿಂದ ಇದು ಯಾವುದೇ ರೀತಿ ಬೆಂಡ್ ಆಗೋದಿಲ್ಲ ಎನ್ನುವಂಥದ್ದು ಈ ಒಂದು ಪ್ರಶ್ನೆಗೆ ಉತ್ತರ ಆಗಿತ್ತು. 54ನೇ ಪ್ರಶ್ನೆ, ಆವರ್ತಕ ಚಲನೆಯನ್ನು ಒಂದು ಉದಾಹರಣೆಯೊಂದಿಗೆ ವಿವರಿಸಿರಿ. Explain the oscillatory motion with an example. ಆವರ್ತನ ಚಲನೆ ಅಥವಾ ಆವರ್ತಕ ಚಲನೆ ಎಂದರೆ ಸ್ಥಿರ ಸ್ಥಾನದಿಂದ ವಸ್ತುವಿನ ಸ್ಥಾನವನ್ನು ಬದಲಾಗುವುದು. ಉದಾಹರಣೆಗೆ ಲೋಲಕ ಗಡಿಯಾರ, ಕಂಪಿಸುವ ತಂತಿಗಳು, ಸ್ಪ್ರಿಂಗ್. ಓಕೆ, ಆವರ್ತಕ ಚಲನೆ ಅಂದರೆ ಒಂದು ವಸ್ತು ಮೊದಲಿನ ಸ್ಥಾನದಲ್ಲಿ ಇರುತ್ತೆ, ಅದನ್ನು ನಾವು ಒಂದಿಟ್ಟು ಬಲವನ್ನು ಕೊಟ್ಟಾಗ ಅದು ಹೋಗಿ ಇನ್ನೊಂದು ಸ್ಥಾನ ತಲುಪುತ್ತೆ, ಅಗೇನ್ ಅದು ಮತ್ತೆ ಒರಿಜಿನಲ್ ಸ್ಥಾನಕ್ಕೆ ಬಂದು ನಿಲ್ಲತ್ತೆ. ಈ ರೀತಿಯಾಗಿ ಇರುವಂಥ ಚಲನೆಗಳಿಗೆ ನಾವು ಎಂತ ಕರಿತೀವಿ? ಆವರ್ತಕ ಚಲನೆ ಅಂತ ಕರಿತೀವಿ. ಉದಾಹರಣೆಗೆ ಇನ್ನೊಂದು ಸ್ಪ್ರಿಂಗ್ ತೆಗೆದುಕೊಳ್ಳಿ. ಸ್ಪ್ರಿಂಗನ್ನು ಏನು ಮಾಡ್ತೀವಿ ನಾವು? ಈ ರೀತಿಯಾಗಿ ಒಂದು ಆಕಾರ ಇರುತ್ತೆ. ನಾವು ಎರಡು ಕಡೆಗೆ ಬಲವನ್ನು ಉಪಯೋಗಿಸಿ ಒಂದು ಆಕಾರಕ್ಕೆ ತರ್ತೀವಿ. ನಂತರ ಇದನ್ನು ಬಿಟ್ಟಾಗ ಅದು ತನ್ನ ಒರಿಜಿನಲ್ ಸ್ಥಾನಕ್ಕೆ ಬದಲಾಗುತ್ತೆ. ಈ ರೀತಿಯಾಗಿ ಆಗುವಂಥ ಒಂದು ಚಲನೆಗಳಿಗೆ ನಾವಂತ ಏನು ಕರಿತೀವಿ? ಆವರ್ತಕ ಚಲನೆ ಅಂತ ಹೇಳಿ ಕರಿತೀವಿ. ಉದಾಹರಣೆ ಲೋಲಕ ಗಡಿಯಾರ, ಕಂಪಿಸುವ ತಂತಿಗಳು, ಸ್ಪ್ರಿಂಗ್ ಇವು ಉತ್ತರ ಆಗಿತ್ತು ನಮಗೆ. ಓಕೆ, 55ನೇ ಪ್ರಶ್ನೆ, ಗ್ಯಾಲಾಕ್ಸಿ ಎಂದರೇನು? ನಮ್ಮ ಗ್ಯಾಲಾಕ್ಸಿಗೆ ಅತ್ಯಂತ ಸಮೀಪದಲ್ಲಿರುವ ಗ್ಯಾಲಾಕ್ಸಿ ಹೆಸರಿಸಿ. What is the galaxy? The name of nearest galaxy to our galaxy. Okay, ಹಾಗಿದ್ರೆ ಗ್ಯಾಲಾಕ್ಸಿ ಎಂದರೇನು? ನಕ್ಷತ್ರ ಪುಂಜಗಳು, ಅನಿಲ ಧೂಳು ಮತ್ತು ಶತಕೋಟಿ ನಕ್ಷತ್ರಗಳು ಅವುಗಳ ಸೌರವ್ಯೂಹಗಳ ಒಂದು ಬೃಹತ್ ಸಂಗ್ರಹವಾಗಿರುತ್ತೆ. ಇವೆಲ್ಲವೂ ಕೂಡ ಏನಾಗಿರ್ತವೆ ಅಂದರೆ ಗುರುತ್ವಾಕರ್ಷಣೆಯಿಂದ ಒಟ್ಟಿಗೆ ಹಿಡಿದಿಟ್ಟಿರ್ತವೆ. ನೋಡಿ, ನಕ್ಷತ್ರ ಪುಂಜಗಳು, ಅನಿಲ ಧೂಳು, ಶತಕೋಟಿ ನಕ್ಷತ್ರಗಳು ಇವುಗಳು ಏನಾಗಿರ್ತವೆ ಅಂದರೆ ಗುರುತ್ವಾಕರ್ಷಣೆಯಿಂದ ಬೃಹತ್ತಾಗಿ ಸಂಗ್ರಹಿಸಿ ಇವು ಒಟ್ಟಿಗೆ ಏನಾಗಿರ್ತವೆ? ಹಿಡಿದಿಟ್ಕೊಂಡಿರ್ತವೆ. ಇವುಗಳು ನಾವೆಂತ ಕರಿತೀವಿ? ಗ್ಯಾಲಾಕ್ಸಿ ಅಂತ ಹೇಳಿ ಕರಿತೀವಿ. ಹಾಗಾದರೆ ನಾವು ಇರುವಂಥ ಗ್ಯಾಲಾಕ್ಸಿ ಯಾವುದು? ಹಾಲು ಹಾದಿ ಗ್ಯಾಲಾಕ್ಸಿ ಅಥವಾ ಮಿಲ್ಕಿ ವೇ ಅಂತ ಕರಿತೀವಿ. ನಮ್ಮ ಒಂದು ಗ್ಯಾಲಾಕ್ಸಿಗೆ ಸಮೀಪದಲ್ಲಿರುವಂಥ ಗ್ಯಾಲಾಕ್ಸಿ ಯಾವುದಂದರೆ ಆಂಡ್ರೋಮೇಡಾ ಗ್ಯಾಲಾಕ್ಸಿ ಎನ್ನುವಂಥದ್ದು ಉತ್ತರ ಆಗಿತ್ತು. ನೆಕ್ಸ್ಟ್ 56ನೇ ಪ್ರಶ್ನೆ, ಪ್ರತಿಧ್ವನಿ ವ್ಯಾಪ್ತಿ ನಿರ್ಧಾರ ಎಂದರೇನು? ಈ ತಂತ್ರವನ್ನು ಉಪಯೋಗಿಸುವ ಒಂದು ಸಾಧನವನ್ನು ಹೆಸರಿಸಿ. What is the echo ranging? The name the device that uses to technique ಅಂತ ಕೇಳ್ತಾ ಇದ್ದಾರೆ. ಪ್ರತಿಧ್ವನಿ ವ್ಯಾಪ್ತಿ ನಿರ್ಧಾರ ಎಂದರೇನು? ಇದನ್ನು ನಾವು ಎಲ್ಲಿ ಬಳಸ್ತೀವಿ ಅಂದರೆ ಸೋನಾರ್ ಎನ್ನುವಂಥ ಒಂದು ಏನು ಸಾಧನದಲ್ಲಿ ಬಳಸ್ತೀವಿ. ಇದನ್ನು ಎಲ್ಲಿ ಬಳಸ್ತಾರೆ ಅಂದರೆ ದೊಡ್ಡದಾದ ಹಡಗುಗಳಲ್ಲಿ ಬಳಸ್ತಾರೆ, ಸಮುದ್ರಯಾನ ಮಾಡುವಂಥ ಹಡಗುಗಳಲ್ಲಿ ಬಳಸ್ತಾರೆ. ಇಲ್ಲಿ ಅಲ್ಟ್ರಾಸೌಂಡ್ ಆವರ್ತನಗಳ ಧ್ವನಿ ತರಂಗಗಳನ್ನು ದೂರದವರೆಗೆ ಕಳುಹಿಸಲಾಗುತ್ತದೆ ಮತ್ತು ದೂರದಲ್ಲಿರುವ ವಸ್ತುಗಳಿಂದ ಸಿಗ್ನಲ್ಗಳನ್ನು ಏನು ಮಾಡುತ್ತೆ, ಸ್ವೀಕರಿಸಲಾಗುತ್ತದೆ. ಶಬ್ದವು ಚಲಿಸಲು ತೆಗೆದುಕೊಳ್ಳುವ ಸಮಯವನ್ನು ಲೆಕ್ಕ ಹಾಕುವ ಮೂಲಕ ನಾವು ಪ್ರತಿಧ್ವನಿ ಪ್ರತಿಫಲಿಸಿದ ದೂರವನ್ನು ಲೆಕ್ಕ ಹಾಕುತ್ತದೆ. ಈ ಒಂದು ತಂತ್ರಜ್ಞಾನವನ್ನು ನಾವು ಪ್ರತಿಧ್ವನಿ ವ್ಯಾಪ್ತಿ ಅಂತ ಹೇಳಿ ಕರಿತೀವಿ. ಹಾಗಂದ್ರೆ ಏನು, ಇವಾಗ ಒಂದು ಹಡಗಿರುತ್ತೆ, ಹಡಗಿನಲ್ಲಿ ಏನಾಗಿರುತ್ತೆ, ಒಂದು ಅಲ್ಟ್ರಾಸೌಂಡ್ ಆವರ್ತನ ಇರುವಂಥ ಒಂದು ಸಾಧನವನ್ನು ಕೂಡಿಸಿರ್ತಾರೆ. ಅದಕ್ಕೆ ನಾವು ಸೋನಾರ್ ಅಂತ ಕರಿತೀವಿ. ಅದು ಸೋನಾರ್ ಏನು ಮಾಡುತ್ತೆ, ತನ್ನ ಮೂಲಕ ಅಲ್ಟ್ರಾಸೌಂಡ್ಗಳ ಒಂದು ತರಂಗಾಂತರಗಳನ್ನು ಸಮುದ್ರ ಆಳಕ್ಕೆ ಬಿಡುಗಡೆ ಮಾಡುತ್ತೆ. ಅಲ್ಲಿ ಸಮುದ್ರ ಆಳದಲ್ಲಿ ಇರುವಂಥ ದೊಡ್ಡ ದೊಡ್ಡ ಕಲ್ಲು ಬಂಡೆಗಳು, ಮಂಜುಗಡ್ಡೆಗಳು, ಪ್ರಾಣಿ ಮತ್ತು ಇತರೆ ಬೇರೆ ಬೇರೆ ವಸ್ತುಗಳಿಗೆ ಏನಾಗುತ್ತೆ, ಹೋಗಿ ತಾಕತ್ತೆ. ತಾಕಿದಾಗ ಅಲ್ಲಿಂದ ಏನಾಗುತ್ತೆ, ಸಿಗ್ನಲ್ ವಾಪಸ್ ಸೋನಾರ್ ಏನು ಮಾಡುತ್ತೆ, ರಿಸೀವ್ ಮಾಡ್ಕೊಳ್ಳುತ್ತೆ. ಇದರಿಂದ ಆ ಹಡಗಿನಿಂದ ಎಷ್ಟು ಆಳದಲ್ಲಿ ವಸ್ತುಗಳಿದೆ, ಎಷ್ಟು ಆಳಕ್ಕೆ ನಾವು ಹೋಗಬೇಕಾಗಿದೆ, ಅಥವಾ ಯಾವುದಾದ್ರೂ ನಮಗೆ ಅಪಘಾತ ಉಂಟು ಮಾಡುವಂಥ ಮಂಜುಗಡ್ಡೆಗಳು ಏನಾದರೂ ಇದ್ದಾವ, ಅದನ್ನು ನಾವು ಮುಂಚಿತವಾಗಿ ಅದನ್ನು ತಿಳಿದುಕೊಳ್ಳಲು ಸೋನಾರ್ ಎನ್ನುವಂಥ ಒಂದು ಸಾಧನವನ್ನು ಅಳವಡಿಸಿರ್ತಾರೆ. ಈ ರೀತಿಯಾಗಿ ಅಲ್ಟ್ರಾಸೌಂಡ್ ತರಂಗಗಳು ಸಮುದ್ರ ಆಳಕ್ಕೆ ಹೋಗಿ ಹಾಗೆ ಮತ್ತೆ ಹಡಗಿ ಈ ಒಂದು ಸೋನಾರ್ ರಿಸೀವ್ ಮಾಡಿಕೊಳ್ಳುವಂಥ ಒಂದು ಪ್ರಕ್ರಿಯೆ ಏನಿದೆ, ಈ ಟೆಕ್ನಿಕ್ ಏನಿದೆ, ಇದಕ್ಕೆ ನಾವು ಪ್ರತಿಧ್ವನಿ ವ್ಯಾಪ್ತಿ ನಿರ್ಧಾರ ಅಂತ ಹೇಳಿ ಕರಿತೀವಿ. ಇಲ್ಲಿ ನಾವು ಬಳಸುವಂಥ ಸಾಧನ ಸೋನಾರ್ ಎನ್ನುವಂಥದ್ದು ಉತ್ತರ ಆಗಿತ್ತು. 57ನೇ ಪ್ರಶ್ನೆ, ಮೀಥೇನ್ ಅಣುವಿನಲ್ಲಿ ಕಂಡುಬರುವ ಸಂಕರಣದ ವಿಧವನ್ನು ಹೆಸರಿಸಿ. ಮೀಥೇನ್ ಅಣುವಿನ 2 H single bond C single bond H ಈ ಒಂದು ಬಂಧಗಳ ನಡುವೆ ಇರುವಂಥ ಕೋನವನ್ನು ತಿಳಿಸಿ. The name of type hybridization found in a methane molecule. Mention the bond angle between the two hydrogen one carbon bond in methane molecule. Okay, ಇಲ್ಲಿ ನಮಗೆ ಮೀಥೇನ್ ಅಂದರೆ ಇದು sp3 hybridisation ಇರುತ್ತೆ. ಈ ಒಂದು ಎರಡು ಹೈಡ್ರೋಜನ್ ಮತ್ತು ಒಂದು ಕಾರ್ಬನ್ ನಡುವೆ ಇರುವಂಥ ಕೋನ 109.5 ಡಿಗ್ರಿ ಆಗಿರುತ್ತೆ. ಇದು ಫಸ್ಟ್ ಸೈನ್ಸಲ್ಲಿ ಫಸ್ಟ್ ಇಯರ್ ಮತ್ತು ಸೆಕೆಂಡ್ ಇಯರ್ ಈ ಒಂದು ಕ್ಲಾಸ್ನಿಂದ ತೆಗೆದುಕೊಂಡಿದ್ದಾರೆ. ಓಕೆ, ಅದರಲ್ಲಿಯೂ ಕೂಡ ನಾವು ಬರುವಂಥ ಪ್ರಶ್ನೆಗಳ ಬಗ್ಗೆ ಗಮನವನ್ನು ವಹಿಸಬೇಕು. ಇದು ಫಸ್ಟ್ PUCಗೆ ಸಂಬಂಧಿಸಿದ ಕೆಮಿಸ್ಟ್ರಿ ರೀಸನ್ನಲ್ಲಿ ಬರುವಂಥ ಒಂದು ಪ್ರಶ್ನೆಯಾಗಿದೆ. ಓಕೆ, ಈ ಒಂದು ಮೀಥೇನಲ್ಲಿ ನಾವು sp3 ಹೈಬ್ರಿಡೈಸೇಷನನ್ನು ಕಂಡ್ಕೋತೀವಿ. ಅಲ್ಲಿ ಉಂಟಾಗುವಂಥ ಆ್ಯಂಗಲ್ 109.5 ಡಿಗ್ರಿ ಆಗಿರುತ್ತೆ.
ಓಕೆ, 58ನೇ ಪ್ರಶ್ನೆ, ಸ್ಥಾನಪಲ್ಲಟ ಕ್ರಿಯೆ ಎಂದರೇನು? ಒಂದು ಕಬ್ಬಿಣದ ಮೊಳೆಯನ್ನು ತಾಮ್ರದ ಸಲ್ಫೇಟ್ ದ್ರಾವಣದಲ್ಲಿ ಮುಳುಗಿಸಿದಾಗ ನಡೆಯುವ ಕ್ರಿಯೆಯನ್ನು ಸರಿದೂಗಿಸುವ ರಾಸಾಯನಿಕ ಸಮೀಕರಣವನ್ನು ಬರೆಯಿರಿ. ಇದು 10ನೇ ತರಗತಿಯಿಂದ ತೆಗೆದುಕೊಂಡಿದ್ದಾರೆ. ಇಲ್ಲಿ ನಾವು ರಾಸಾಯನಿಕ ಕ್ರಿಯೆಗಳು ಮತ್ತು ಅವುಗಳ ವಿಧಗಳನ್ನು ಸರಿಯಾಗಿ ಅಭ್ಯಾಸ ಮಾಡಿದ್ದೇ ಆಗಿದ್ದರೆ ಈ ಒಂದು ಪ್ರಶ್ನೆಗೆ ಕೂಡ ನಾವು ಉತ್ತರವನ್ನು ಕಂಡುಕೋಬೋದು. What is the displacement reaction? Write the balance of chemical equation for the reaction taking place when an iron nail is immersed in a copper sulphate of the solution. Okay, ಸ್ಥಾನಪಲ್ಲಟ ಕ್ರಿಯೆ ಅಂದ್ರೇನು? ಸ್ಥಾನಪಲ್ಲಟ ಪ್ರಕ್ರಿಯೆಯು ಪರಮಾಣು ಅಥವಾ ಪರಮಾಣು ಗುಂಪನ್ನು ಅಣುವಿನಲ್ಲಿ ಮತ್ತೊಂದು ಪರಮಾಣುವಿನಿಂದ ಸ್ಥಳಾಂತರಿಸುವಂಥ ಒಂದು ಕ್ರಿಯೆಗೆ ನಾವು ಸ್ಥಾನಪಲ್ಲಟ ಕ್ರಿಯೆ ಅಂತ ಕರಿತೀವಿ. ಇಲ್ಲಿ ಐರನನ್ನು ಕಾಪರ್ ಸಲ್ಫೇಟ್ನಲ್ಲಿ ಏನು ಮಾಡಬೇಕು? ಇಮ್ಮರ್ಸ್ ಮಾಡಬೇಕು. ಅಂದರೆ ಮುಳುಗಿಸಿದಾಗ ಅವಾಗ ಏನಾಗುತ್ತೆ? FeSO4 plus copper ಏನಾಗುತ್ತೆ? ಕಾಪರ್ಗೆ ಏನಾಗುತ್ತೆ? ಐರನ್ ಡಿಪಾಸಿಟ್ ಆಗುತ್ತೆ ಹೋಗಿ. ಹಾಗಾಗಿ ಈ ಒಂದು ರಿಯಾಕ್ಷನನ್ನು ನಾವಿಲ್ಲಿ ಬರಿಬೇಕು. Fe plus CuSO4 plus ಇಲ್ಲಿ ಬರುವಂಥ ಪ್ರಾಡಕ್ಟ್ ಏನಿದೆ FeSO4 plus Cu ಎನ್ನುವಂಥದ್ದು ಈ ಒಂದು ಕೆಮಿಕಲ್ ರಿಯಾಕ್ಷನ್ ಆಗಿತ್ತು. ಓಕೆ, 59ನೇ ಪ್ರಶ್ನೆ, ಬೆಂಜಿನ್ ಸಲ್ಫೋನೀಕರಣ ರಾಸಾಯನಿಕ ಸಮೀಕರಣವನ್ನು ಬರೆಯಿರಿ ಎನ್ನುವಂಥದ್ದು ಪ್ರಶ್ನೆ ಆಗಿದೆ. ಬೆಂಜಿನ್ ಸಲ್ಫೋನೀಕರಣ, write a chemical equation for sulfonation of benzene ಎನ್ನುವಂಥದ್ದು ಪ್ರಶ್ನೆಯಾಗಿದೆ. ಓಕೆ, ಇಲ್ಲಿ ಬೆಂಜಿನ್ ಇದೆ. ಬೆಂಜಿನ್ನ ಸಲ್ಫೋನೇಷನ್ ಅಂತಂದರೆ ಬೆಂಜಿನನ್ನು concentrated sulphuric acid plus concentrated HNO3 ಇದನ್ನು ನಾವು ಆ್ಯಡ್ ಮಾಡಬೇಕು. ಇವುಗಳಿಗೆ ಏನಂತ ಕರಿತೀವಿ? ಕೆಟಲಿಸ್ಟ್ ಅಂತ ಹೇಳಿ ಕರಿತೀವಿ. ಇನ್ ಬಿಲೋ 55 ಡಿಗ್ರಿ ಸೆಲ್ಸಿಯಸ್ ಇದರೊಂದಿಗೆ ಬೆಂಜಿನನ್ನು ನಾವು ರಿಯಾಕ್ಟ್ ಮಾಡಿದಾಗ ನಮ್ಗೆ ಏನಾಗುತ್ತೆ ಅಂದರೆ sulfonation of the benzene is an process of heating the benzene with forming a sulfuric acid to produce the benzene sulfonic acid. Okay, ಇದು ಬೆಂಜಿನ್ ಸಲ್ಫೋನಿಕ್ ಆ್ಯಸಿಡ್ ಎನ್ನುವಂಥದ್ದು ನಮಗೆ ದೊರೆಯುತ್ತೆ. ಹಾಗಾಗಿ ಇದನ್ನು ಸಲ್ಫೋನಿಫಿಕೇಷನ್ ಅಂತ ಹೇಳಿ ಕರಿತೀವಿ. The reaction we called as a saponification ಅಂತ ಕರಿತೀವಿ. ಓಕೆ, ಇದನ್ನು ನಾವು ಕನ್ನಡದಲ್ಲಿ ಕೂಡ ಈ ರೀತಿಯಾಗಿ ಬರಿಬೋದು. ಬೆಂಜಿನ್ನೊಂದಿಗೆ ನಾವು concentrated H2SO4 plus concentrated HNO3ಯನ್ನು add ಮಾಡಬೇಕು in below 55 degree Celsius to form a ಏನಾಗುತ್ತೆ? ಬೆಂಜಿನ್ ಸಲ್ಫೋನಿಕ್ ಆ್ಯಸಿಡ್ ಫಾರ್ಮ್ ಆಗುತ್ತೆ. ಈ ಒಂದು ಕ್ರಿಯೆಗೆ ನಾವು ಸಲ್ಫೋನಿಫಿಕೇಷನ್ ಅಂತ ಹೇಳಿ ಕರಿತೀವಿ. ಈ ರೀತಿಯಾಗಿ ಉತ್ತರವನ್ನು ನಾವು ಬರಿಬೋದು. ನೋಡಿ, 59ನೇ ಪ್ರಶ್ನೆಗೆ ಉತ್ತರ ಈ ರೀತಿಯಾಗಿತ್ತು.